ಎಸ್ ಮೂರ್ತಿ ಸರ್, ಇನ್ನು ಈ ಒಂದು ಕೇಸ್ ಬಗ್ಗೆ ಮಾತನಾಡ್ತಾ ಇದ್ವಿ. ಅಂದರೆ ಈಗಾಗಲೇ ಆ ಒಂದು ಕೇಸ್ನಲ್ಲಿ, ಅಂದರೆ ರಿಂಗ್ ರೋಡ್ ಶುಭ ಕೇಸ್ ಮಾತ್ರ ನಾವಲ್ಲಿ ನೋಡ್ತಾ ಹೋಗೋದಾದರೆ ಆ ಒಂದು ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿರುವಂಥದ್ದು. ಇನ್ನು ಜೀವಾವಧಿ ಶಿಕ್ಷೆಯನ್ನು ಹೊರತುಪಡಿಸಿ ಬೇರೆ ಯಾವುದಾದ್ರೂ ಶಿಕ್ಷೆಯನ್ನು ಕೂಡ ವಿಧಿಸಬಹುದಾ ಹೇಗೆ? ಇನ್ನು ಈ ಒಂದು ಸೆಕ್ಷನ್
ಈ ರಿಂಗ್ ರೋಡ್ ಶುಭ ಅನ್ನೋ ಕೇಸು ಇದು ನಾವು ನೋಡಿ ಪೇಪರ್ನಲ್ಲಿ ನೋಡಿ ಈ ಥರ ಕೇಸಲ್ಲಿ ಸ್ಟಡಿ ಮಾಡಿದ ಪ್ರಕಾರ ಎಂಗೇಜ್ಮೆಂಟ್ ಆದಮೇಲೆ ಆಕೆ ರಿವೆಂಜ್ ಆಕೆ ಈ ಫ್ಯಾಮಿಲಿ ಪೇರೆಂಟ್ಸ್ ಮೇಲೆ ರಿವೆಂಜ್ ತೀರ್ಸ್ಕೊಳಕ್ಕೋಸ್ಕರ ಆಕೆ ಏನೋ ಮಾಡಿದ್ಲು ಅಂತೇಳಿ ಅಂತ ಅದು ಕೇಸ್ ತನಿಖೆ ಆಯಿತು, ಅದು ಸಾಬೀತಾಯಿತು.
ಹ್ಮ್ ಹ್ಮ್ ಎಸ್, ಖಂಡಿತ. ಹ್ಮ್
ಆ ಸಾಬೀತಾಗಿದ್ದು ಕೋರ್ಟ್ ಚಾರ್ಜ್ ಶೀಟ್ ಸಲ್ಲಿಸಿದ ಮೇಲೆ ಪೊಲೀಸವರು ತುಂಬ ಚೆನ್ನಾಗಿ ತನಿಖೆ ಮಾಡಿದ್ರು ಆ ಕೇಸಲ್ಲಿ. ರಿಯಲಿ ಅದು ಪ್ರಾಸಿಕ್ಯೂಷನ್ ಒಳ್ಳೆ ಕೇಸ್ ಅದು.
ಹ್ಮ್
ಆಮೇಲೆ ಅದೇನಾಗುತ್ತೆ, ಕೋರ್ಟ್ನಲ್ಲಿ ಸಾಕ್ಷಿಗಳು ಆಧಾರಗಳು ಸಹ ಆಕೆ ವಿರುದ್ಧವಾಗಿರ್ತವೆ.
ಹೌದು.
ಆಕೆಯ ಪರವಾಗಿ ಯಾವುದೇ ಸಾಕ್ಷಿಗಳು ಆಕೆ ವಿರುದ್ಧ ಸಾಕ್ಷಿ ನುಡಿತಾರೆ. ಆದ್ದರಿಂದ ಆಕೆಗೆ ನ್ಯಾಯಾಲಯ, ಮಾನ್ಯ ನ್ಯಾಯಾಲಯ ಶಿಕ್ಷೆ ವಿಧಿಸುತ್ತೆ. ಆಕೆ ಈಗ ನನ್ನ ನಾಲೆಜ್ ಪ್ರಕಾರ, ನನ್ನ ಮೆಮೊರಿ ಪ್ರಕಾರ ಅದು ಏನೋ ಮುಂದೆ ಹೈಕೋರ್ಟ್ನಲ್ಲೋ ಸುಪ್ರೀಂ ಕೋರ್ಟೋ ಏನೋ ಕೇಸ್ ಆಗಿರ್ಬೋದು, ಆಕೆ ಆಚೆ ಬಂದಿರ್ಬೋದು, ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ.
ಹ್ಮ್ ಹ್ಮ್
ಓಕೆ
But original case, trial case ಏನಾಯಿತು, ಆಕೆ
S, ಖಂಡಿತ ಸರ್, ಖಂಡಿತ.
ಓಕೆ
ಕನ್ವಿಕ್ಟ್ ಆಗಿದ್ದಾರೆ.
ಎಸ್,
ರಂಜನಿ ಮೇಡಮ್, ನಾನು ಈಗಾಗಲೇ ಪ್ರಶ್ನೆ ತೆಗೆದುಕೊಂಡಿದ್ದೆ ನೋಡಿ. ಈ ಹಿಂದಿನ ಯುವತಿಯರ ಅಥವಾ ಮಹಿಳೆಯರ ಮನಸ್ಥಿತಿಗೂ ಈಗಿನ ಮನಸ್ಥಿತಿಗೂ, ಈ ಹಿಂದೆ ಅಂದರೆ ಒಂದು 20 ವರ್ಷ ಹಿಂದಕ್ಕೆ ಹೋದಂಥ ಸಂದರ್ಭದಲ್ಲಿ ಲವ್ ಇದ್ದರು, ಲವರ್ ಇದ್ದರು, ಮನೆಯಲ್ಲಿ ಹೇಳಿದ್ರಪ್ಪ ಅವ್ರ ಮಾತಿಗೆ ನಾವು ಬೆಲೆ ಕೊಡಬೇಕು, ಇಷ್ಟನೋ ಕಷ್ಟನೋ ಮದುವೆ ಆಗ್ತಿತ್ತು, ಸಂಸಾರ ಮಾಡ್ತಿದ್ರು. ಬಟ್ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಇಷ್ಟ ಇಲ್ಲದೆ ಇದ್ದರೆ, ಇಷ್ಟ ಇಲ್ಲದೆ ಏನಾದರೂ ಮದುವೆ ಮಾಡಿದ್ರೆ, ಹೌದಾ ನನಗೆ ಇಷ್ಟ ಇಲ್ದಿದ್ರು ನೀವು ಮದುವೆ ಮಾಡಿದ್ರಾ, ನಾನೊಂದು ಗತಿ ಕಾಣಿಸ್ತೀನಿ, ನಾನು ಕೂಡ ನಾನು ರಿವೆಂಜನ್ನು ತೀರಿಸ್ಕೋತೀನಿ ಅಂತ ಹೇಳ್ತಾರೆ. ಈ ಮನಸ್ಥಿತಿ ಬಗ್ಗೆ ಏನು ಅನಿಸ್ತೀರಾ
ಹೌದು
ಅಂದರೆ
ನಿಮಗೆ?
ಹೌದು
ಜನ್ರೇಷನ್ ಬೈ ಜನ್ರೇಷನ್ ಮನಸ್ಥಿತಿ ಚೇಂಜ್ ಆಗ್ತಾ ಇದೆಯಾ ಅಂತ.
ಹೌದು ಹೌದು, ಖಂಡಿತ ಆಗ್ತಾ ಇದೆ. ನೈತಿಕ ಜವಾಬ್ದಾರಿ ಅಂತ ಒಂದಿದೆಯಲ್ಲ, ಅದು ಶೂನ್ಯತೆಯಲ್ಲಿ ಕಾಣ್ತಾ ಇದೆ ಈಗ. ಯಾವಾಗ ನಾವು ನೈತಿಕ ಜವಾಬ್ದಾರಿ, ನಮ್ಮ ಡಿಸಿಪ್ಲಿನ್ ಆಗಲಿ, ನೈತಿಕ ಜವಾಬ್ದಾರಿ ಇರಲಿ, ಸಮಾಜಕ್ಕಾಗಿ ನಾವು ಸಮಾಜದ ಒಂದು ಚೌಕಟ್ಟಿನಲ್ಲಿ ಬದುಕುವ ಒಂದು ಸಾಮರ್ಥ್ಯ ಇಟ್ಕೊಂಡಿರೋರೇ ಮನುಷ್ಯರು. ಇಲ್ಲದೆ ಇತ್ತಂದರೆ ನಮಗೂ ಮೃಗಗಳಿಗೆ ಏನು ಡಿಫ್ರೆನ್ಸು?
ಹ್ಮ್
ನಮಗಿಷ್ಟು ಇವಾಲ್ವ್ಡ್ ಬ್ರೇನ್, AI ಅಂದರೆ ನಾವು ಸೃಷ್ಟಿ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಈ ಇವಾಲ್ವ್ಡ್ ಬ್ರೇನ್ನಲ್ಲಿ ಸಮಾಜದ ಚೌಕಟ್ಟನ್ನು ನಾವೇ ಹಾಕಿರೋ ಚೌಕಟ್ಟನ್ನು ನಾವು ದಾಟಬಾರ್ದು.
ಹ್ಮ್
ನಾವು ಅದರಲ್ಲಿ ಆ ಒಂದು ಈ ಆಸೆಗಳಿರುತ್ತೆ, ಇದು ನಮಗೆ ಬೇಕಾದಷ್ಟು ಆಸೆಗಳಿರುತ್ತೆ, ಎಲ್ಲದನ್ನು ನಾವು ಪೂರೈಸ್ಕೊಳ್ಳೋಕ್ಕೆ ಈ ಒಂದು ಜನ್ಮದಲ್ಲಿ ಸಾಧ್ಯವಿಲ್ಲ. ಯಾವುದು ಮಾತ್ರ ನಾವು ಸಾಧ್ಯವಿದೆ ಅದನ್ನು ನಾವು ಪೂರೈಸ್ಕೊಳ್ಳಿಕ್ಕೆ ಉಂಟು, ಯಾವುದು ಸಾಧ್ಯ ಇಲ್ಲ ಅದಕ್ಕಾಗಿ ನಾವು ಹೋರಾಟ ಮಾಡೋದು, ಮನೆ ಮಟ್ಟಿಗೆ ಕೇಳ್ಕೊಳ್ಳೋದು, ಅದ್ರ ಬಗ್ಗೆ ಏನಾನ ಗಲಾಟೆನೂ ಮಾಡ್ತಾರೆ ಒಬ್ಬೊಬ್ಬರು, ಉಪವಾಸನೂ ಮಾಡ್ತಾರೆ. ಇದೆಲ್ಲ ಮಾಡಿದ್ರು ಹೆಣ್ಮಕ್ಳನ್ನು ನಾನು ನೋಡಿದ್ದೀನಿ. ಆದರೆ ಹೋಗಿ ಯಾರನ್ನ ಕೊಂದು ಬಿಡೋದು, ಯಾರ್ದನ ಜೀವ ತೆಗೆದು ಬಿಡೋದು, ಇದು ಬಹಳ ಒಂದು ಭಯಂಕರವಾದ ಒಂದು ಸ್ಥಿತಿ ಆಗೋಗಿದೆ. ಯಾಕೆಂದರೆ ಒಂದು ಹೆಣ್ಮಗಳು ಆ ಒಂದು ಮಟ್ಟಕ್ಕೆ ಹೋಗೋದು, ಇದು ತುಂಬ ಅವಮಾನಕರ, ಹೆಣ್ಣ ಒಂದು ಜೆಂಡರ್ಗೇನೆ ಅವಮಾನಕರ ನನಗೆ ಹೇಳೋದು. ಯಾಕೆಂದರೆ ನಾವು ತುಂಬ ಸೌಮ್ಯವಾದ ಜನ ಅಂತ ನಮ್ಮನ್ನು ಕರ್ಕೊಂಡು ಹೋಗಿ ಬೇರೆ ಮನೆಗೆ ಮದುವೆ ಮಾಡಿಕೊಡ್ತಾರೆ.
ಹೌದು.
ನಾವು ಸೌಮ್ಯವಾಗಿರೋದ್ರಿಂದ ನಾವು ಆ ಚೌಕಟ್ಟಿನಲ್ಲಿ ನಾವು ಯಾವಾಗಲೂ ಇರ್ತೀವಿ. ಏನಾನ ಒಂಚೂರು ಕಷ್ಟ ನಷ್ಟಗಳಿದ್ರು ನಾವು ಅದನ್ನು ಸಹಿಸ್ಕೊಂಡು ನಾವು ಮುಂದೆ ತರ್ತೀವಿ ಮನೇನ, ಆ ಜವಾಬ್ದಾರಿ ಇಟ್ಕೊಂಡು ಆ ಮನೆ ನಡೆಸ್ತೀವಿ ಅನ್ನೋ ಒಂದೇ ಒಂದು ಇದರಿಂದ ನಮ್ಮನ್ನು greater person, greater gender ಅಂತ ನಮಗೊಂದು
Okay, yes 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 madam, ಮಾತನಾಡೋಣ. ಒಂದು ಇನ್ನೊಂದು ಪ್ರಶ್ನೆ ಇರುವಂಥದ್ದು ಬಸವರಾಜ್ ಸರ್ಗೆ. ಬಸವರಾಜ್ ಸರ್, ನೋಡಿ, ಈ ಪ್ರಕರಣವನ್ನು ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಪೋಷಕರ ಪಾತ್ರ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳಿ. ಅಂದರೆ ಮನೆಯವರ ನೋಡಿ, ಯುವತಿಗೆ ಮದುವೆ ಇಷ್ಟ ಇರೋದಿಲ್ಲ, ಆದರೂ ಕೂಡ ಇಲ್ಲ ನೀನು ಮದುವೆ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ನಾವು ಸೂಸೈಡ್ ಮಾಡ್ಕೋತೀವಿ ಅಂತ ಬೆದರಿಕೆ ಹಾಕುವಂಥದ್ದು, ಇದೆಲ್ಲ ಜಾಸ್ತಿ ಆಗ್ತಾ ಇದೆಯಾ ಇತ್ತೀಚಿನ ದಿನಗಳಲ್ಲಿ? ಅಂದರೆ ಹೌದು, ಕ್ರೈಮ್ಗೆ ನಾವು ಕಾರಣಗಳನ್ನು ಕೂಡ ಹುಡುಕ್ಬೇಕಾಗಿರುವಂಥದ್ದು. ಕ್ರೈಮ್ ಮಾಡೋದು ಎಷ್ಟು ಕ್ರೈಮು, ಅದೇ ರೀತಿಯಾಗಿ ಈ ಕ್ರೈಮ್ಗೆ ಪ್ರಚೋದನೆ ಕೊಟ್ಟಿರೋದು ಕೂಡ ಅದೇ ಕ್ರೈಮ್ ಆಗುತ್ತೆ ಅಂತ. ಈ ಪೋಷಕರ ಪಾತ್ರದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ?
ಈಗ ಏನಾಗಿದೆ,
ಹ್ಞೂ
ಮುಂಚೆ ಎಲ್ಲ ಜಾಯಿಂಟ್ ಫ್ಯಾಮ್ಲಿ ಇದ್ದು, ಅವಾಗೆ ಸ್ವಲ್ಪ ಹೆದರಿಕೆ ಇತ್ತು.
ಹ್ಞೂ ಹ್ಞೂ
ತಂದೆ ತಾಯಿ, ತಾತ ಅಜ್ಜಿ ಏನಾದರೂ ತಪ್ಪು ಮಾಡಿದ್ರೆ ಸರಿಯಾಗಿ ಬುದ್ಧಿ ಹೇಳೋರು, ನೈತಿಕತೆ ಬಗ್ಗೆ, ಮೌಲ್ಯದ ಬಗ್ಗೆ, ಸಂಸ್ಕಾರದ ಬಗ್ಗೆ ಒಳ್ಳೆ ತಿಳುವಳಿಕೆ ಕೊಡೋರು.
ಹ್ಞೂ ಹ್ಞೂ
ಈಗೇನಾಗಿದೆ, ಸಿಟಿಯಲ್ಲೆಲ್ಲ ಗಂಡ ಹೆಂಡತಿ ಮಕ್ಕಳು ಅಷ್ಟೇ ಸಂಸಾರ,
ಹ್ಞೂ ಹ್ಞೂ
ಬೇರೆ ಯಾರೂ ಸಂಬಂಧ ಇಲ್ಲ.
ಹ್ಞೂ
ಚಿಕ್ಕಪ್ಪ ಸಂಬಂಧ ಇಲ್ಲ, ಚಿಕ್ಕಮ್ಮ ಸಂಬಂಧ ಇಲ್ಲ, ಯಾರೂ ಸಂಬಂಧ ಇಲ್ಲ. ಮಕ್ಕಳಂತೂ ಯಾರೂ ಅವ್ರಿಗೆ ಯಾರೂ ಬೇಕಾಗಿಲ್ಲ.
ಹ್ಞೂ ಹ್ಞೂ ಹೌದು.
ಯಾವ ಫಂಕ್ಷನ್ ಕರೆದ್ರೂ ಬರೋದಿಲ್ಲ. ಅವರು ಇಂಡಿಪೆಂಡೆಂಟಾಗಿರ್ತಾರೆ. ಅದರಲ್ಲಿ ಆ ಥರ ವಾತಾವರಣದಲ್ಲಿ ಬೆಳೆದ ಮೇಲೆ ಆ ನಂತರ ಅವರು ಯಾರಿಗೂ ಸೇರೋದಿಲ್ಲ.
ಹ್ಞೂ ಹ್ಞೂ
ಯಾವಾಗ ಅದರಲ್ಲಿ ಎಸ್ಪೆಷಲಿ ಹೆಣ್ಮಕ್ಳಿಗೆ ಯಾವಾಗ ಫೈನಾನ್ಷಿಯಲಿ ಸ್ವಲ್ಪ ಇಂಡಿಪೆಂಡೆನ್ಸ್ ಬಂತು,
ಇಂಡಿಪೆಂಡೆಂಟ್
ಹೌದು ಹೌದು.
ಆವಾಗ ಅವರು don't care, ಯಾರನ್ನೂ ಕೇರ್ ಮಾಡೋದಿಲ್ಲ.
ಹ್ಞೂ
ಇದು ನನ್ನ ಅನುಭವ ಪ್ರಕಾರ. ನಾನು 40 ವರ್ಷ ಸೇವೆ ಮಾಡಿದ್ದೇನೆ, ಇಂಥ ಸಾವಿರಾರು ಕೇಸುಗಳು ನೋಡಿದ್ದೇವೆ.
ಹ್ಞೂ ಹ್ಞೂ
ಈ ಹೆಣ್ಮಕ್ಳು ಮೇನ್ ಮುಂಚೆ ಹಳೆ ಕಾಲದಲ್ಲಿ ಏನಿತ್ತು, ಬೂಕ್ಲೆ ಹೊಡೆದ್ರು, ಒದ್ರು, ಹೊರಗೆ ಹಾಕಿದ್ರು, ಎಲ್ಲ ಹಳೆ ಗಂಡನೇ ಪಾದವೇ ಗತಿ ಅಂತ ಬರೋರು.
ಹ್ಞೂ
ಮಹಾಸತಿ ಅನಸೂಯ, ದೇವರೇ ಗಂಡನೇ ದೇವರು, ಅದು ಎಲ್ಲ ಕಾಲಗಳು ಹೋಗಿ ಭಾಳ ದಿವಸ ಆಯಿತು.
ಹ್ಞೂ ಹ್ಞೂ
ಈಗೆಲ್ಲ ಕಾಲ ಬದಲಿಯಾಗಿದ್ದಾವೆ.
ಹ್ಞೂ
ಈಗಿನವರು ಸಹ ನಾವು ಗಂಡಸರಾದವರು ಸಹ ಅದಕ್ಕೆ ಅಡ್ಜಸ್ಟ್ ಆಗಬೇಕು.
ಹ್ಞೂ
ನಾವು ಹಿಂದಿನ ಹಂಗೆ ದಬ್ಬಾಳಿಕೆ ನಡೆಸೋದು, ಅಹಂ ತೋರಿಸೋದು ಅದೆಲ್ಲ ಮಾಡಬಾರ್ದು.
ಹ್ಞೂ
ಗಂಡ ಹೆಂಡತಿ ಅಂದಮೇಲೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಅದು ಅವ್ರು ಒಮ್ಮೆ ಅವರು ತಗ್ಗಬೇಕು, ಒಮ್ಮೆ ಇವ್ರು ಬಗ್ಬೇಕು, ಎಲ್ಲ ಈ ರೀತಿ ಇದ್ದರೆ ನಾವು ಸಂಸಾರ ನಡೀತದೆ.
ಹ್ಞೂ ಹ್ಞೂ
ಆದರೆ ಯಾವಾಗ ಹೆಣ್ಮಕ್ಳಿಗೆ ಇಂಡಿಪೆಂಡೆಂಟ್ ಬಂತು, ಅವಾಗ ಅಟಿಟ್ಯೂಡೇ ಬದಲಿ ಆಗಿಬಿಟ್ಟು.
ಹ್ಞೂ ಹ್ಞೂ okay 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 sir, okay okay.
ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆದಮೇಲೆ ಗಂಡನಿಗೆ ತಡ್ರಿ ಮಾತಾಡೋ ಅವಕಾಶ ಕೊಡಿ, ಗಂಡನಿಗೆ ಬರ್ರಿ ಹೋರಿ ಅಂತ ನಾವು ಕರಿತಿದ್ವಿ ಅವಾಗ.
ಹ್ಞೂ ಹ್ಞೂ
ಅವಾಗ ಏಯ್ ಬಾರೋ ಹೋಗೋ, ಈಗೆಲ್ಲ ಹೆಸರು ಹಿಡ್ದೆ ಕರೀತಾರೆ. ಗಂಡನ ಹೆಸರು ಕುಡಿದು ಹಿಂದೆ ಹೆಸರು ಹಿಡಿದು ಕರೆದ್ರೆ ನಾಚಿಗೆ ಅವಮಾನ ಅಂತ ತಿಳ್ಕೊತಿದ್ರು. ಈಗ ಏಯ್ ಬಾರೋ ಹೋಗೋ ನಡಿ.
ಇಲ್ಲ ಸರ್, ಬರೋ ಬಾರಲೇ ಬಾರಲೇ ಅಂತಾರೆ.
ಆ ಲೆವೆಲ್ಲಿಗೆ ಇಂಡಿಪೆಂಡೆನ್ಸ್ ಬಂದುಬಿಟ್ಟಿದೆ. ಈ ಥರ ಆ್ಯಟಿಟ್ಯೂಡ್ ಆದಮೇಲೆ ಗಂಡಸಾದವನು ಒಂದು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಬೆಳೆದು ಬಂದಿದ್ರೆ ಅವನ ಆ್ಯಟಿಟ್ಯೂಡೇ ಬೇರೆ, ಇಂಡಿಪೆಂಡೆಂಟ್ ಆಗಿ ಬೆಳೆದಿದ್ರೆ ಅವನ ಆ್ಯಟಿಟ್ಯೂಡೇ ಬೇರೆ.
ಹ್ಞೂ
ಸೊ ಹೀಗಾಗಿ ಈ ಇಂಥ ವಾತಾವರಣದಲ್ಲಿ ಬೆಳೆದಂಥವ್ರಿಗೆ ಬಹಳ ಅಡ್ಜಸ್ಟ್ಮೆಂಟ್ ಆಗೋದು ಭಾರಿ ಕಷ್ಟ ಆಗ್ತದೆ. ಅದಕ್ಕೆ ಏನಾದರೂ ಅವನು ಇರಿಟೇಟಿಂಗ್ ಆಗಿ ಮಾತಾಡಿದ್ರೆ ಗೆಟ್ ಔಟ್ ಅಂತಾರೆ. ಇನ್ನೂ ಅತಿಯಾಗಿ ಏನೋ ಟಾರ್ಚರ್ ಗೀಚರ್ ಮಾಡಿದ್ರೆ ಒಂದು ಇವನು ಹೊಡೆದ್ರೆ ಅವನು ಹೊಡಿತಾರೆ, ಅವಳು ಹೊಡಿತಾಳೆ, ಒದ್ರೆ ಇವರು ಒದಿತಾರೆ.
ನಿಜ.
ಅಂಥ ಕೇಸ್ಗಳು ನೋಡಿದ್ದೆ ನಾವು.
ಹ್ಞೂ ಹೌದು ಹೌದು ಹೌದು.
ಮೊನ್ನೆನೇ ನಮ್ಮ ಇದರಲ್ಲಿ ಒಂದು ಆಗಿತ್ತು, ನಮ್ಮ ಕಾಲನಿಯಲ್ಲಿನೇ.
ಹ್ಞೂ ಹ್ಞೂ
ಗಂಡಗೆ ಹೊಡೆದ್ರೆ ಇವಳು ಒದ್ದ ಬಿಟ್ಲು ಅವನಿಗೆ. ಗಂಡ ಅವನು ಕಪಾಳ ಹೊಡೆದ್ರೆ ಇವಳು ಒದ್ದು, ಇದು ನನ್ನ ಮನೆ, ಗೆಟ್ ಔಟ್ ಅಂತ ಹೊರ ಹಾಕ್ಬಿಟ್ಲು.
ಓಕೆ ಓಕೆ ಬಸವರಾಜ್, ಓಕೆ.
ಸೊ ಇಂಥ ಆ್ಯಟಿಟ್ಯೂಡ್ ಇರುವಾಗ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಹ್ಞೂ ಹೌದು ಹೌದು.